ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಅಲ್ಲಿ ಪ್ರತಿದಿನ ಸುಮಾರು 1500 ವಿಮಾನಗಳು ಅಮೆರಿಕ ಹಾಗೂ ಯುರೋಪ್ಗೆ ಹೋಗುತ್ತವೆ. ಇದರಲ್ಲಿ ಸಾಮಾನ್ಯವಾಗಿ ಹಲವಾರು ಫ್ಲೈಟ್ಗಳು ಅಟ್ಲಾಂಟಿಕ್ ಸಾಗರದ ಮೇಲಿನ ಇದೇ ಹಾದಿಯಲ್ಲಿ ಹೋಗುತ್ತವೆ. ಈ ಹಾದಿಯು ಇಂತಹ ವಿಮಾನಗಳ ಇನ್ವಿಸಿಬಲ್ ಹೈವೇ ಆಗಿದೆ. ಇದರ ಮೇಲೆ ಹಾದು ಹೋಗುವ ವಿಮಾನಗಳ ಅಂತರವು ಒಂದರಿಂದ ಮತ್ತೊಂದಕ್ಕೆ ಸುಮಾರು 60 ಕಿಲೋಮೀಟರ್ ದೂರದಲ್ಲಿ ಒಂದರ ಹಿಂದೆ ಒಂದರಂತೆ ಹಾರುತ್ತವೆ. ಇವುಗಳ ಅಂತರವು ಪಕ್ಕದಿಂದ ನೋಡಿದ್ರೆ 30 ಕಿಲೋಮೀಟರ್ ಇರುತ್ತದೆ. ಹಾಗೆ ಇದರ ಆಲ್ಟಿಟ್ಯೂಡ್ ವೈಸ್ ಗಮನಿಸಿದ್ರೆ ಇವು ಕೇವಲ 1000 ಫೀಟ್ ಅಂದರೆ ಸರಿಸುಮಾರು 305 ಮೀಟರ್ ದೂರದ ಅಳತೆಯಲ್ಲಿ ಒಂದರ ಮೇಲೊಂದು ಮೇಲೆ ಕೆಳಗೆ ಹಾರುತ್ತಾ ಸಾಗುತ್ತವೆ. ಇಲ್ಲವೇ ವಿಡಿಯೋಗಳಲ್ಲಾದರೂ ನೋಡಿರಬಹುದು. ಹೀಗೆ ಒಂದರ ಪಕ್ಕ ಒಂದರಂತೆ ಹಾರುವ ವಿಮಾನಗಳು ಒಂದಕ್ಕೊಂದು ತುಂಬಾ ಹತ್ತಿರವೇ ಹಾರುತ್ತಾ ಇರುವಂತೆ ಕಾಣುತ್ತವೆ. ಇಂತಹ ಅಚ್ಚರಿಗಳನ್ನ ನಾವು ಅಮೆರಿಕ ಹಾಗೂ ಯುರೋಪ್ ದೇಶಗಳ ವಿಮಾನಗಳಲ್ಲಿ ಹೆಚ್ಚಾಗಿ ಕಾಣಬಹುದಾಗಿದೆ. ಇಂತಹ ಮಟ್ಟದಲ್ಲಿ ಅವರು ಒಂದು ಇನ್ವಿಸಿಬಲ್ ಹೈವೇಯನ್ನ ಸೃಷ್ಟಿಸಿದಂತೆ ನೋಡುಗರಿಗೆ ಅನಿಸುತ್ತದೆ. ನಮ್ಮಲ್ಲಿ ಮೂಡುವ ಪ್ರಶ್ನೆ ಏನಂದ್ರೆ, ಹೀಗೆ ಪೂರ್ತಿ ಆಕಾಶ ಖಾಲಿಯಾಗಿದ್ರೂ ಕೂಡ ಒಂದಕ್ಕೊಂದು ಅಂಟಿಕೊಂಡಂತೆ ಈ ವಿಮಾನಗಳು ಅದೇ ಹಾದಿಯನ್ನ ಹಿಡಿದು ಯಾಕೆ ಸಾಕ್ತಾವೆ? ಈ ಅಚ್ಚರಿಯ ಸಂಗತಿಯ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಸ್ನೇಹಿತರೆ, ಸಾಮಾನ್ಯವಾಗಿ ಯಾರ ಕಣ್ಣಿಗೂ ಕಾಣದಂತೆ ಇರುವ ಈ ಇನ್ವಿಸಿಬಲ್ ಹೈವೇಗಳನ್ನ ಸುಮಾರು 100 ವರ್ಷಗಳ ಹಿಂದೆ ಕಂಡು ಹಿಡಿಯಲಾಗಿತ್ತು. 1920ರಲ್ಲಿ ವಸಬುರೋ ಒಯಿಸಿ ಎಂಬ ಜಪಾನೀಸ್ನ ಹವಾಮಾನ ಶಾಸ್ತ್ರಜ್ಞರು ಇದರ ಬಗ್ಗೆ ಸಂಶೋಧನೆ ಕೈಗೊಂಡು ಮೊದಲು ವೆದರ್ ಬಲೂನ್ಗಳನ್ನ ಆಕಾಶದಲ್ಲಿ ಹಾರುವಂತೆ ಮಾಡಿದ್ರು. ಅವರು ಹೀಗೆ ಹಾರಲು ಬಿಟ್ಟ ಬಲೂನ್ಗಳು 30,000ರಿಂದ 40,000 ಅಡಿ ಎತ್ತರದಲ್ಲಿ ಆಕಾಶದಲ್ಲಿ ಹಾರಾಡುತ್ತಿದ್ದವು. ಹೀಗೆ ಹಾರಾಡುತ್ತಿದ್ದ ಬಲೂನಿನ ಎತ್ತರ ಆಗಸದಲ್ಲಿ ಯಾರಿಗೂ ಗೋಚರಿಸದ ಅಂದ್ರೆ ಇನ್ವಿಸಿಬಲ್ ಪವರ್ನ ತರಂಗಗಳು ಇತ್ತೆಂದ್ರೆ ಅವು ಬಲೂನ್ಗಳನ್ನ ತ್ವರಿತಗತಿಯಲ್ಲಿ ಪೂರ್ವದೆಡೆಗೆ ಕೊಂಡೊಯ್ಯುತ್ತವೆ ಎಂದು ಹೊಸಬರು ತಮ್ಮ ರಿಸರ್ಚ್ನಲ್ಲಿ ಪ್ರತಿಪಾದಿಸಿದ್ದರು. ಆದರೆ ಇದರ ಬಗ್ಗೆ ಯಾರೂ ಅಷ್ಟಾಗಿ ಸೀರಿಯಸ್ ಆಗಿ ತೆಗೆದುಕೊಂಡಿರಲಿಲ್ಲ. ಆದರೆ ಇದಾದ 50 ವರ್ಷಗಳ ನಂತರ ವಿಶ್ವಯುದ್ಧ ಎರಡರ ಸಮಯದಲ್ಲಿ ಇಂತಹ ಸಂದರ್ಭಗಳು ಬಂದಾಗ ಜಗತ್ತಿನಾದ್ಯಂತ ಈ ಜಪಾನೀಸ್ ವಿಜ್ಞಾನಿಯ ಹೇಳಿಕೆಯನ್ನ ಮತ್ತೆ ಕೂಲಂಕುಷವಾಗಿ ವಿಶ್ಲೇಷಣೆ ನಡೆಸುವಲ್ಲಿ ಎಲ್ಲರೂ ತೊಡಗಿಕೊಂಡರು. ಏಪ್ರಿಲ್ 1945ರಲ್ಲಿ ಇಬ್ಬರು ಯುವಕರು ಪಿಕ್ನಿಕ್ ಎಂದು ಅಮೆರಿಕಾದ ಅರೋಗಾನ್ ಎಂಬ ಸ್ಥಳಕ್ಕೆ ಹೋದರು. ಅಲ್ಲಿದ್ದ ಕಾಡಿನ ಮಧ್ಯೆ ಒಂದು ದೊಡ್ಡ ಗಾತ್ರದ ಬಲೂನ್ ಬಿದ್ದಿರೋದನ್ನ ಕಂಡು ಅದನ್ನ ಎಳೆದಾಡಿ ನೋಡಿದ್ರು. ಅವರ ಈ ಸಾಹಸಕ್ಕೆ ಅಲ್ಲಿದ್ದ ಕೆಲವೊಬ್ಬರು ಸಾಥ್ ಕೊಟ್ರು. ಆದರೆ ಅವರಿಗೇನು ಗೊತ್ತು, ಅದರಲ್ಲಿ ಅವರ ಜೀವಕ್ಕೆ ಅಪಾಯವಾಗುವಂತಹ ವಸ್ತು ಇದೆ ಅಂತ. ಅವರು ಆ ಬಲೂನನ್ನ ಎಳೆಯುತ್ತಾ ಹೋದಂತೆ ಅದರೊಳಗಿದ್ದ ಬಾಂಬ್ ಒಮ್ಮೆಲೆ ಸ್ಫೋಟಗೊಂಡು ಅಲ್ಲಿದ್ದ 6 ಜನರು ಅದರ ಬೆಂಕಿಗೆ ಆಹುತಿಯಾಗಿ ಸುಟ್ಟು ಹೋದರು.
ಅಮೆರಿಕ ಇದರ ಹಿಂದಿರುವ ಮರ್ಮವನ್ನ ತಿಳಿಯಲು ಹೋದಂತೆ ಇನ್ನಷ್ಟು ಪ್ರಕರಣಗಳು ಬೆಳಕಿಗೆ ಬಂದವು. ಇದರ ಬಗ್ಗೆ ಇನ್ವೆಸ್ಟಿಗೇಷನ್ ನಡೆಸಿದ ಬಳಿಕ ಗೊತ್ತಾಯಿತು, ಈ ಬಲೂನ್ಗಳು 10,000 ಕಿಲೋಮೀಟರ್ ದೂರದಲ್ಲಿರುವ ಪೆಸಿಫಿಕ್ ಸಾಗರದಿಂದ ಸುತ್ತುವರೆದ ಜಪಾನ್ ಬಾಂಬ್ಗಳನ್ನ ಬಲೂನ್ಗಳಲ್ಲಿ ತುಂಬಿಸಿ ಎಸೆಯಲ್ಪಟ್ಟಿತ್ತು. ಒಂದಲ್ಲ ಎರಡಲ್ಲ, ಸುಮಾರು 9,000ಕ್ಕೂ ಅಧಿಕ ಬಲೂನ್ ಬಾಂಬ್ಗಳನ್ನ ಜಪಾನ್ ಎಲ್ಲೆಡೆಯೂ ಹಾಕಿತ್ತು. ಇಂತಹ ದೈತ್ಯ ಬಲೂನ್ ಬಾಂಬ್ಗಳಲ್ಲಿ 300 ಬಾಂಬ್ಗಳನ್ನ ಜಪಾನ್ ಅಮೆರಿಕವನ್ನ ಟಾರ್ಗೆಟ್ ಮಾಡಿ ಲಾಂಚ್ ಮಾಡಿತ್ತು. ಜಪಾನ್ ಹೊಸಬರು ಅವರು ಕಂಡುಹಿಡಿದ ಟೆಕ್ನಿಕ್ ಅನ್ನೇ ಅನುಸರಿಸಿ ಈ ಬಾಂಬ್ ಬಲೂನ್ಗಳನ್ನ ಹಾರಿಸಿ ಬಿಟ್ಟಿದ್ರು. ಅವು ರಭಸವಾಗಿ ಗಾಳಿಯಲ್ಲಿ ಹಾರುತ್ತಾ ಜಪಾನ್ನಿಂದ ಅಮೆರಿಕದೆಡೆಗೆ ಹಾರುತ್ತಾ ಸಾಗಿದ್ದವು. ಆಗಿನಿಂದ 30,000ದಿಂದ 40,000 ಫೀಟ್ ಮೇಲೆ ರಭಸವಾಗಿ ಬೀಸುವ ಇಂತಹ ಟನಲ್ಗಳಿಗೆ ಜೆಟ್ ಸ್ಟ್ರೀಮ್ಗಳೆಂದು ಕರೆದರು. ಸಾಮಾನ್ಯವಾಗಿ ವರ್ಷಗಳವರೆಗೂ ಇಂತಹ ವಾಯು ಗಂಟೆಗೆ 250 ಕಿಲೋಮೀಟರ್ ಸ್ಪೀಡ್ನಲ್ಲಿ ಪೂರ್ವದ ದಿಕ್ಕಿಗೆ ಬೀಸುತ್ತದೆ. ಇಂತಹ ತ್ವರಿತಗತಿಯ ಪರಿಮಿತಿಯನ್ನ ಹೊಂದಿದ ಗಾಳಿಯನ್ನ ನಾವು ಉತ್ತರಾರ್ಧ ಗೋಳ ಹಾಗೂ ದಕ್ಷಿಣಾರ್ಧ ಗೋಳಗಳಲ್ಲಿಯೂ ಕಾಣಬಹುದು. ಗಾಳಿಯಲ್ಲಿನ ವೇಗದ ತರಂಗಗಳು ಸುಮಾರು 100 ಕಿಲೋಮೀಟರ್ನಷ್ಟು ಉದ್ದ ಮತ್ತು ಅದರ ಅಗಲ 4 ಕಿಲೋಮೀಟರ್ನಷ್ಟು ಇರುತ್ತದೆ. ಆಶ್ಚರ್ಯ ಪಡುವ ಸಂಗತಿ ಏನಂದ್ರೆ, ಈ ತರಂಗಗಳಿಗೆ ಒಂದು ಫಿಕ್ಸ್ಡ್ ಲೊಕೇಶನ್ ಅಂತ ಇರೋದಿಲ್ಲ. ಸೈನ್ಸ್ನ ಪ್ರಕಾರ ಇಕ್ವಟೋರ್ ಮತ್ತು ಪೋಲ್ಗಳಲ್ಲಾಗುವ ಟೆಂಪರೇಚರ್ ವ್ಯತ್ಯಾಸದಿಂದ ವಾತಾವರಣದಲ್ಲಿ ಒತ್ತಡ ನಿರ್ಮಾಣಗೊಂಡು ಗಾಳಿಯ ವೇಗ ಹೆಚ್ಚಾಗಿರುತ್ತದೆ. ಇಕ್ವಟೋರ್ನ ಉಷ್ಣವಾಯು ಪೋಲ್ನತ್ತ ಬೀಸಿದಾಗ ಜೆಟ್ ಸ್ಟ್ರೀಮ್ಗಳು ಉದ್ಭವವಾಗುತ್ತದೆ. ಅಂದಹಾಗೆ ಇಕ್ವಟೋರ್ನಿಂದ ಉತ್ತರದ ಕಡೆಗೆ ಗಾಳಿಯು ಬೀಸಿದಾಗ ಇದು ದಕ್ಷಿಣದ ಕಡೆಯಿಂದ ಉತ್ತರಾಭಿಮುಖವಾಗಿ ಬೀಳಬೇಕು. ಆದರೆ ಇಂತಹ ಜೆಟ್ ಸ್ಟ್ರೀಮ್ಸ್ ಪಶ್ಚಿಮದ ದಿಕ್ಕಿನಿಂದ ಪೂರ್ವದೆಡೆಗೆ ಏಕೆ ಬೀಸುತ್ತವೆ? ಇದರ ಅಸಲಿ ಕಾರಣವೇನೆಂದು ನಾವು ಅರ್ತ್ ರೊಟೇಷನ್ನಿಂದ ತಿಳಿಯಬಹುದು. ನಮ್ಮ ಭೂಮಿಯು ಸುಮಾರು ಗಂಟೆಗೆ 1600 ಕಿಲೋಮೀಟರ್ ಸ್ಪೀಡ್ನಲ್ಲಿ ಆಂಟಿ ಕ್ಲಾಕ್ ವೈಸ್ ದಿಕ್ಕಿನಲ್ಲಿ, ಅಂದರೆ ಪಶ್ಚಿಮದ ದಿಕ್ಕಿನಿಂದ ಪೂರ್ವದೆಡೆಗೆ ತನ್ನ ಸುತ್ತು ಸುತ್ತುತ್ತಾ ಇರುತ್ತದೆ. ಉತ್ತರಾರ್ಧ ಗೋಳ ಮತ್ತು ದಕ್ಷಿಣಾರ್ಧ ಗೋಳಗಳಲ್ಲಿ ಇಂತಹ ಗಾಳಿಯು ಪೋಲ್ನೆಡೆಗೆ ಬೀಸಬೇಕು. ಆದರೆ ಅರ್ತ್ ರೊಟೇಷನ್ನಿಂದಾಗಿ ಇದು ಪಶ್ಚಿಮದಿಂದ ಪೂರ್ವಕ್ಕೆ ಬೀಸುತ್ತದೆ. ಈಗ ನಾವು ನಮ್ಮ ಪ್ರಮುಖ ಪ್ರಶ್ನೆಯ ಬಗ್ಗೆ ಮಾತನಾಡೋಣ. ಅಟ್ಲಾಂಟಿಕ್ ಸಾಗರದ ಮೇಲೆ ಅಮೆರಿಕಾದಿಂದ ಯುರೋಪ್ಗೆ ಹೋಗಲು ಒಂದೇ ದಿನದಲ್ಲಿ 1500 ವಿಮಾನಗಳು ಒಂದೇ ಸಮಯದಲ್ಲಿ ಒಂದೇ ಹಾದಿಯಲ್ಲಿ ಯಾಕೆ ಹಾದು ಹೋಗುತ್ತವೆ? 1952ರಲ್ಲಿ ಐರ್ಲೆಂಡ್ನ ಪೈಲಟ್ಗಳು ಜೆಟ್ ಸ್ಟ್ರೀಮ್ಗಳ ಮೇಲೆ ಗಮನಹರಿಸಲು ಶುರು ಮಾಡಿದ್ರು. ಹೇಗೆ ಪೆಸಿಫಿಕ್ ಸಾಗರದ ಮೇಲೆ ಜೆಟ್ ಸ್ಟ್ರೀಮ್ ಹಾರಾಡುತ್ತವೋ ಅದೇ ರೀತಿ ಯುರೋಪಿನ ಸಹಾಯ ಪಡೆದು ಅಮೆರಿಕ ಅಟ್ಲಾಂಟಿಕ್ ಸಾಗರದ ಮೇಲೂ ತನ್ನ ವಿಮಾನಗಳನ್ನು ಹಾರಿಸುವಲ್ಲಿ ಸಫಲವಾಯಿತು. ಇದಕ್ಕೆ ವ್ಯತಿರಿಕ್ತವಾಗಿ ಪೈಲಟ್ಗಳು ಹೇಗೆ ಯಾರಿಗೂ ಕಾಣದಂತೆ ಜೆಟ್ ಸ್ಟ್ರೀಮ್ನ ಒಳಗೂ ವಿಮಾನಗಳನ್ನ ಕೊಂಡೊಯ್ಯುತ್ತಿದ್ದಾರೋ ಆಗ ಗಂಟೆಗೆ 250 ಕಿಲೋಮೀಟರ್ ವೇಗದಲ್ಲಿ ಅಂತಹ ವಿಮಾನಗಳು ಭರದಿಂದ ಮುನ್ನುಗ್ಗುತ್ತಿದ್ದವು. ಇದರಿಂದ ವಿಮಾನಗಳ ಹಾರಾಟದ ವೇಗವು ಹೆಚ್ಚಾಗುತ್ತಿತ್ತು. ಇದರಿಂದ ಟರ್ಬುಲೆನ್ಸ್ ಕೂಡ ಅಷ್ಟು ವ್ಯಯವಾಗುತ್ತಿರಲಿಲ್ಲ. ಇದರಿಂದ ಅದಕ್ಕೆ ತಗುಲುವ ಇಂಧನವನ್ನ ಸ್ವಲ್ಪ ಮಟ್ಟಿಗೆ ಉಳಿಸಬಹುದಿತ್ತು. ಇದೇ ರೀತಿ ಯುರೋಪ್ನಿಂದ ಯುಎಸ್ಗೆ ಮರಳಿ ಹೋಗುವ ವಿಮಾನಗಳು ಆ ಮಾರ್ಗವನ್ನ ಬಿಟ್ಟು ಬೇರೆ ಸುಗಮ ಮಾರ್ಗಗಳಲ್ಲಿ ಪೈಲಟ್ಗಳು ಕ್ರಮಿಸ್ತಾ ಇದ್ರು. ಯಾಕಂದ್ರೆ ಈ ಮಾರ್ಗದಲ್ಲಿ ಆಗ ಗಾಳಿಯು ವಿರುದ್ಧ ದಿಕ್ಕಿನಲ್ಲಿ ಬೀಸೋದ್ರಿಂದ ಅಲ್ಲಿ ಪ್ರಯಾಣಕ್ಕೆ ವಿರುದ್ಧವಾದ ವಾತಾವರಣ ಏರ್ಪಡ್ತಾ ಇತ್ತು. ಹೀಗೆ ವರ್ಷಗಳು ದಿನಗಳು ಕಳೆಯುತ್ತಾ ಬಂದವು. ಏರ್ಲ್ಯಾಂಡ್ ಇಂಡಸ್ಟ್ರಿಯು ಅಧಿಕ ಸಂಖ್ಯೆಯಲ್ಲಿ ಬೆಳೆಯುತ್ತಾ ಬಂದವು. ಪಶ್ಚಿಮದ ಕಡೆಯಿಂದ ಪೂರ್ವಕ್ಕೆ ಬರಲು ಪೈಲಟ್ಗಳು ಮತ್ತೆ ಈ ಜೆಟ್ ಸ್ಟ್ರೀಮ್ಗಳ ಮಾರ್ಗವನ್ನೇ ಅನುಸರಿಸಬೇಕಾಯಿತು. ಇದರಿಂದ ತ್ವರಿತಗತಿಯಲ್ಲಿ ಹತ್ತಿರದಲ್ಲೇ ಹಾದು ಹೋಗುವ ವಿಮಾನಗಳು ಅಪಘಾತಕ್ಕೆ ಒಳಗಾಗುವ ಸಾಧ್ಯತೆ ಹೆಚ್ಚಿತ್ತು. ಇದನ್ನೆಲ್ಲ ನೋಡಿಕೊಳ್ಳುವ ಕೆಲಸ ಏರ್ ಟ್ರಾಫಿಕ್ ಕಂಟ್ರೋಲ್ಗಳದ್ದಾಗಿತ್ತು. ಅವರು ಹವಾಮಾನದ ಏರಿಳಿತಗನುಗುಣವಾಗಿ ವಿಮಾನಗಳ ರೂಟ್ ಪ್ಲಾನ್ ಮಾಡ್ತಾ ಇದ್ರು. ಈ ಜೆಟ್ ಸ್ಟ್ರೀಮ್ ಒಳಗೆ ಒಂದರ ನಂತರ ಒಂದರಂತೆ ವೇಗವಾಗಿ ಬರುವ ಜೆಟ್ಗಳು ಯಾವುದೇ ಹಾನಿಗೆ ಒಳಗಾಗದಂತೆ ಇವರು ನೋಡಿಕೊಳ್ತಾ ಇದ್ರು. ನಮಗೆ ಗೊತ್ತಿರುವಂತೆ ಏರ್ ಟ್ರಾಫಿಕ್ ಕಂಟ್ರೋಲರ್ನ ಮೇಲೆ ತಿರುಗುವ ರಾಡರ್ಸ್ ಇಲ್ಲಿ ಪ್ರಯಾಣಿಸುವ ವಿಮಾನಗಳ ಲೊಕೇಶನ್ ಟ್ರೇಸ್ ಮಾಡಿ ಇದರಿಂದ ಯಾವ ವಿಮಾನ ಎಷ್ಟು ಎತ್ತರಕ್ಕೆ ಹಾಗೂ ಎಷ್ಟು ವೇಗದಲ್ಲಿ ಚಲಿಸುತ್ತಿದೆ ಎಂಬುದನ್ನು ತಿಳಿಸುತ್ತದೆ. ಈ ರೀತಿ ಲೊಕೇಶನ್ ಸಿಕ್ಕ ನಂತರ ಎಟಿಸಿ ತನ್ನ ಕೆಲಸವನ್ನ ಮಾಡುತ್ತದೆ. ಆದರೆ ಈ ವಾಯು ಸಂಚಾರ ನಿಯಂತ್ರಣಾಲಯದ ರೇಡರ್ನ ವ್ಯಾಪ್ತಿ ಹೆಚ್ಚಿರೋದಿಲ್ಲ. ಇದು ಏನಿಲ್ಲವೆಂದರೂ 128 ಕಿಲೋಮೀಟರ್ ವ್ಯಾಪ್ತಿಯ ಒಳಗೆ ಬರುವ ವಿಮಾನಗಳ ಪೊಸಿಷನ್ ಡಿಟೆಕ್ಟ್ ಮಾಡಬಲ್ಲದು. ಸ್ನೇಹಿತರೆ, ನ್ಯೂಯಾರ್ಕ್ನ ವಾಯು ಸಂಚಾರ ನಿಯಂತ್ರಣಾಲಯದ ರಾಡರ್ನ ವ್ಯಾಪ್ತಿ ಇಲ್ಲಿ ತೋರಿಸಲಾದ ಈ ಸರ್ಕಲ್ನಷ್ಟಿರುತ್ತದೆ ಅಷ್ಟೇ. ಇದರ ಸುತ್ತಳತೆ 128 ಕಿಲೋಮೀಟರ್. ವಿಮಾನಗಳು ಈ ಲೊಕೇಶನ್ ಅನ್ನ ಬಿಟ್ಟು ಮುಂದೆ ಹೋದರೆ ರಾಡಾರ್ಗಳ ವ್ಯಾಪ್ತಿಯಿಂದ ದೂರ ಸಾಗಿದಂತೆಯೇ ಸರಿ. ಆಗ ವಾಯು ಸಂಚಾರ ನಿಯಂತ್ರಣಾಲಯಕ್ಕೆ ಅವುಗಳ ಲೊಕೇಶನ್ ಹೇಗೆ ತಿಳಿಯುತ್ತದೆ ಅಂದರೆ, ಸಾಗರಗಳಂತೂ ಸಾವಿರಾರು ಕಿಲೋಮೀಟರ್ನಷ್ಟು ದೂರದವರೆಗೂ ಇರುತ್ತವೆ. ಹೀಗಿದ್ದಾಗ ಅದರ ಮೇಲೆ ಹಾರುವ ವಿಮಾನಗಳು ಅವುಗಳ ಪೊಸಿಷನ್ ಅನ್ನ ಪ್ರತಿ 14 ನಿಮಿಷಗಳಿಗೊಮ್ಮೆ ಸ್ಯಾಟಲೈಟ್ ಇಲ್ಲವೇ ಹೈಯರ್ ರೇಡಿಯೋ ಫ್ರೀಕ್ವೆನ್ಸಿಗಳ ಮುಖೇನ ಕಂಟ್ರೋಲ್ ಟವರ್ಗಳಿಗೆ ಸೂಚಿಸುತ್ತವೆ. ಆದರೆ ಈ 14 ನಿಮಿಷಗಳ ಒಳಗೆ ಯಾವುದೇ ಅವಘಡಗಳಾದರೂ ಸಂಭವಿಸುವ ಚಾನ್ಸ್ ಇರೋದ್ರಿಂದ ಇದಕ್ಕೆಂದೇ ಒಂದು ಹೊಸ ಆವಿಷ್ಕಾರವನ್ನೇ ಮಾಡಲಾಗಿತ್ತು. ಇದನ್ನ Northern Atlantic Organised Track System ಅಥವಾ ನ್ಯಾಟ್ OTS ಎಂದು ಕರೆಯಲಾಯಿತು. ಈ ಸಿಸ್ಟಂನಲ್ಲಿ ಅಮೆರಿಕ ಹಾಗೂ ಯುರೋಪ್ಗಳಿಗೆ ಹೋಗುವ ವಿಮಾನಗಳಿಗೆ ಮಲ್ಟಿಪಲ್ ರೂಟ್ ಪ್ಲಾನ್ಸ್ಗಳ ಯೋಜನೆಗಳನ್ನ ಆಯೋಜಿಸಲಾಗಿತ್ತು. ಇದರಂತೆ ಅಟ್ಲಾಂಟಿಕ್ ಸಾಗರದಲ್ಲಿ 4 ಪ್ರಮುಖ ಕೇಂದ್ರಗಳು ಇವನ್ನ ಕಂಟ್ರೋಲ್ ಮಾಡುವಂತೆ ನಿಯೋಜಿಸಲಾಗಿತ್ತು. ಮೊದಲನೇದಾಗಿ New York oceanic control centre, ಎರಡನೇದಾಗಿ ಗಂಡೇರ್ ನ್ಯೂಫೌಂಡ್ಲ್ಯಾಂಡ್, ಮೂರನೇದಾಗಿ ಸಂಟಾ ಮರಿಯಾ ಓಷಿಯಾನಿಕ್ ಕಂಟ್ರೋಲ್ ಹಾಗೂ ಕೊನೆಯದಾಗಿ ಶಾನ್ವಿಕ್ ಓಷಿಯಾನಿಕ್ ಸೆಂಟರ್. ನ್ಯಾಟ್ OTSಗಳಲ್ಲಿ 6 ರೂಟ್ಗಳಿವೆ. ಅವು ನ್ಯಾಟ್ ಎ ಇಂದ ಹಿಡಿದು ನ್ಯಾಟ್ ಎಫ್ ನವರೆಗೆ ಇದೆ. ವಿಮಾನಗಳು ಟೇಕಪ್ ಆಗುವ ಮೊದಲು ಈ 6 ರೂಟ್ಗಳಲ್ಲಿ ಯಾವುದಾದರೂ ಒಂದು ರೂಟ್ ಅನ್ನ ಅಲೋಕೇಟ್ ಮಾಡಲಾಗುತ್ತದೆ ಹಾಗೂ ಅವುಗಳು ಸಾಗುವ ಮಾರ್ಗದಲ್ಲಿ ಟ್ರಾಫಿಕ್ ಇದ್ದಲ್ಲಿ ಬೇರೊಂದು ರೂಟ್ ಅನ್ನ ಸಿಗ್ನಲ್ ಮೂಲಕ ಕಳಿಸಲಾಗುತ್ತದೆ. ಈ ಮಾರ್ಗಗಳನ್ನ ಎಷ್ಟು ಮುತುವರ್ಜಿ ವಹಿಸಿ ಮಾಡಲಾಗಿರುತ್ತದೆ ಅಂದರೆ, ಯಾವುದೇ ಕಾರಣಕ್ಕೂ ಅವುಗಳ ಮಧ್ಯೆ ಟ್ರಾಫಿಕ್ ಜಾಮ್ ಆಗದಂತೆ ಕಂಟ್ರೋಲ್ ಮಾಡಲಾಗುತ್ತದೆ. ಹಾಗೆ ಯುರೋಪಿಗೆ ಹೋಗುವಂತಹ ವಿಮಾನಗಳಿಗೆ ಟೇಲ್ ವಿಂಡ್ ಸಿಗುವಂತೆ ಮಾಡಲಾಗುತ್ತೆ. ಈ ಟೇಲ್ ವಿಂಡ್ ಅಂದ್ರೆ ವಿಮಾನಗಳ ಹಾರುವ ತೀವ್ರತೆಯನ್ನ ಹಿಂದಿನಿಂದ ಪುಷ್ ಮಾಡುವುದು. ಇದರಿಂದ ವಿಮಾನಗಳು ತಮ್ಮ ವೇಗವನ್ನ ಹೆಚ್ಚಿಸುತ್ತಾ ಮುಂದೆ ಸಾಗುತ್ತವೆ. ಇಂತಹ ರೂಟ್ಗಳನ್ನ ಮತ್ತಷ್ಟು ಸೃಷ್ಟಿಸುವ ನಿಟ್ಟಿನಲ್ಲಿ ಕಳೆದ 2 ಬಾರಿ ವೆದರ್ ಸ್ಯಾಟಲೈಟ್ಗಳ ಸಹಾಯದಿಂದ ಈ ಜೆಟ್ ಸ್ಟ್ರೀಮ್ನ ಲೊಕೇಶನ್ ಅನ್ನ ಪರೀಕ್ಷಿಸಲಾಗುತ್ತದೆ ಹಾಗೂ ಇದರ ಸಹಾಯದಿಂದ ರೂಟ್ಗಳನ್ನ ಆಪ್ಟಿಮೈಸ್ ಗೊಳಿಸಲಾಗುತ್ತದೆ. ಹೇಗಂದ್ರೆ ಇಲ್ಲಿ ನೀವು ಲೈವ್ ವಿಂಡ್ ಮ್ಯಾಪ್ ಅನ್ನ ನೋಡಬಹುದು. ಇಲ್ಲಿ ಲೆಫ್ಟ್ಗೆ USA ಹಾಗೂ ರೈಟ್ ನಲ್ಲಿ ಯುರೋಪ್ ಇದೆ. ಇದೆರಡರ ನಡುವೆ ಪೂರಾ ಅಟ್ಲಾಂಟಿಕ್ ಸಾಗರ ಇದೆ. ಸಮುದ್ರ ಮಟ್ಟದಿಂದ ನೋಡಿದರೆ ಅಟ್ಲಾಂಟಿಕ್ ಸಾಗರದ ಮಧ್ಯದಿಂದ ಗಂಟೆಗೆ 22 ಕಿಲೋಮೀಟರ್ನಷ್ಟು ವೇಗದ ಗಾಳಿ ಬೀಸುತ್ತೆ. ಇಲ್ಲಿ ವೈಟ್ ಪೋರ್ಷನ್ ಕಾಣುತ್ತಿದೆಯಲ್ಲ, ಇದುವೇ ಜೆಟ್ ಸ್ಟ್ರೀಮ್. ಇದು ಯುರೋಪ್ನಿಂದ ಅಮೆರಿಕದವರೆಗೂ ಇದೆ. ನ್ಯಾಟ್ OTS ನ 6 ಸ್ಟ್ರೀಮ್ಗಳನ್ನ ಈ ಜೆಟ್ ಸ್ಟ್ರೀಮ್ನ ಒಳಗಡೆಯೇ ಇಡಲಾಗುತ್ತದೆ. ಯಾಕಂದ್ರೆ 5ರಿಂದ 10 ನಿಮಿಷಗಳವರೆಗೂ ವಿಮಾನದ ಲೊಕೇಶನ್ ವಾಯು ಸಂಚಾರ ನಿಯಂತ್ರಣಾಲಯಕ್ಕೆ ಸಿಗದೆ ಹೋದಾಗ ವಿಮಾನದ ಆಟೋ ಪೈಲಟ್ ಸಿಸ್ಟಮ್ ನ್ಯಾಟ್ OTS ನ ರೂಟ್ ಕಂಡೀಷನ್ಗಳ ಸಲುವಾಗಿ ಅದರ ಸ್ಪೀಡ್, ಆಲ್ಟಿಟ್ಯೂಡ್, ಲ್ಯಾಟಿಟ್ಯೂಡ್ ಅನ್ನ ನಿಯಂತ್ರಣದಲ್ಲಿಡುತ್ತದೆ. ಇದೇ ಕಾರಣಕ್ಕೆ ಯುರೋಪ್ಗೆ ಹೋಗುವ ವಿಮಾನಗಳು ನಮಗೆ ಇದೇ ಹಾದಿಯಲ್ಲಿ ಸಾಗುವಂತೆ ಕಾಣುತ್ತವೆ. ಈ ವಿಷಯವನ್ನ ಕನ್ಫರ್ಮ್ ಮಾಡಲು ಲೈವ್ ಪ್ಲೇನ್ ಟ್ರ್ಯಾಕರ್ ಅನ್ನ ಗಮನಿಸೋಣ. ಇಲ್ಲಿ ಅಟ್ಲಾಂಟಿಕ್ ಸಾಗರದ ಮಾರ್ಗದಲ್ಲಿ ಯುರೋಪ್ಗೆ ಹೋಗುವ ನೂರಾರು ಪ್ಲೇನ್ಸ್ ಒಂದೇ ಲೈನ್ನಲ್ಲಿ ಟ್ರಾವೆಲ್ ಮಾಡುತ್ತವೆ ಹಾಗೂ ಅಲ್ಲಿ ವಾಪಸ್ ಬರುವ ವಿಮಾನಗಳು ಈ ಜೆಟ್ ಸ್ಟ್ರೀಮ್ನಿಂದ ದೂರವಿರುವಂತೆ ಕಾಣುತ್ತದೆ ಅಷ್ಟೇ. ಇದಿಷ್ಟು ಈ ಜೆಟ್ ಸ್ಟ್ರೀಮ್ ಬಗೆಗಿನ ಮಾಹಿತಿ. ಈ ವಿಚಾರದ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.